ಈ ವ್ಯಕ್ತಿ ಸಿಟಿ ರವಿ ಒಬ್ಬ mlc, ಒಬ್ಬ ನಮ್ಮ ವಿಧಾನ ಪರಿಷತ್ ಸದಸ್ಯರು, ಒಬ್ಬ ಜನಪ್ರತಿನಿಧಿ ಆಗಕ್ಕೆ ಲಾಯಕ್ಕಿದಾರ? ನಮ್ಮ ದೇಶದ ಎಲ್ಲ ಪ್ರಜೆಗಳು ಮತ್ತು ವಿಶೇಷವಾಗಿ ಎಲ್ಲ ನಾವು ಕನ್ನಡಿಗರು ಎಲ್ಲೋ ಒಂದ್ ಕಡೆ ನಾವು ಆಲೋಚನೆ ಮಾಡಬೇಕು. ಇವರು ನಿಜವಾಗ್ಲೂ ಒಬ್ಬ ಮಹಿಳೆ, ನಮ್ಮ ಒಬ್ಬ ಸಚಿವರ ಬಗ್ಗೆ ಮಾತಾಡಿದ್ದಾರೆ. ಆ ಪದ ನಿಜವಾಗ್ಲೂ ಇವ್ರ ಮನೇಲಿ ಹೆಣ್ಮಕ್ಳಿಲ್ವಾ, ತಾಯಿ ಇಲ್ವಾ, ಮಗಳಿಲ್ವಾ, ಹೆಂಡತಿ ಇಲ್ವಾ? ನಿಮ್ಮ ಮನೆಯಲ್ಲಿ ಯಾರಾದ್ರೂ ಒಬ್ಬ ಹೆಣ್ಮಗುಗೆ ಈ ರೀತಿ ಮಾತಾಡಿದ್ರೆ ನಿಮಗೆ ಹೇಗೆ ಅನ್ಸುತ್ತೆ? ಇದು ಒಬ್ಬ ಮಂತ್ರಿ ಬಗ್ಗೆ ಇದು ಮಾತಾಡಿಲ್ಲ, ಇದು ನಮ್ಮ ಇಡೀ ರಾಜ್ಯದ ಮಹಿಳೆಯರ ಬಗ್ಗೆ ಅವರು ಈ ಪದ ಬಳಸಿದ್ದಾರೆ. ನಾವು ಎಲ್ಲೊಂದ್ ಕಡೆ ಆಲೋಚನೆ ಮಾಡಬೇಕಾಗಿದೆ. ನಾನು ನಮ್ಮ ರಾಜ್ಯದ ಎಲ್ಲ ನಮ್ಮ ನಾಗರಿಕರಿಗೆ ನಾನು ಹೇಳಕ್ ಬಯಸ್ತೀನಿ, ಎಲ್ಲ ನಮ್ಮ ಈ ರೀತಿ ಒಬ್ಬ ಜನಪ್ರತಿನಿಧಿ ಬೇಕಾ? ಈ ಬಿಜೆಪಿಯ ಮನಸ್ಥಿತಿ ನಮಗೆ ಗೊತ್ತಾಗುತ್ತೆ. ಫಸ್ಟ್ ಟೈಮ್ ಅಲ್ಲ ಬಿಜೆಪಿ ಅವರು ಈ ರೀತಿ ಮಾತಾಡ್ತಾ ಇರೋದು. ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದು ನಾವು ನೋಡಿದ್ದೀವಿ. ನಿನ್ನೆ ನಮ್ಮ ಸುವರ್ಣಸೌಧಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಬಗ್ಗೆ ಏನ್ ಮಾತಾಡಿದ್ದಾರೆ ನಾವು ನೋಡಿದ್ದೀವಿ. ನಿಜವಾಗ್ಲೂ ಅವರು ಮಹಿಳೆಯರ ಬಗ್ಗೆ ನಿಜವಾಗ್ಲೂ ಅವ್ರಿಗೆ ಗೌರವ ಇದ್ರೆ ಇವ್ರನ್ನ ಇಮಿಡಿಯೇಟ್ ಆಗಿ ಅವರು ಕಿತ್ತು ಹಾಕ್ಬೇಕು. ಇವರು ಒಬ್ಬ mlc ಆಗಕ್ಕೆ ನಾಲಾಯಕ್. ನಾನು ನಿಮಗೆ ವಿಶೇಷವಾಗಿ ಎಲ್ಲ ನಮ್ಮ ಕನ್ನಡಿಗರಿಗೆ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ಈ ರೀತಿ ಬಿಜೆಪಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇದ್ರೆ, ಸಂಸ್ಕೃತಿ ಬಗ್ಗೆ ಮಾತಾಡ್ತಾರೆ, ನಮ್ಮ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾರೆ, ನಿಜವಾಗ್ಲೂ ಆ ಭಾರತಾಂಬೆ ಬಗ್ಗೆ ಅವರಿಗೆ ಗೌರವ ಇದ್ರೆ, ಮಹಿಳೆಯರ ಬಗ್ಗೆ ಅವರಿಗೆ ಗೌರವ ಇದ್ರೆ, ಅವರು ಈ ವ್ಯಕ್ತಿನ ಇಮಿಡಿಯೇಟ್ ಆಗಿ ಅವರು ವಜಾ ಮಾಡಬೇಕು.